ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬಾಲ್ಯದಲ್ಲಿ ಮಕ್ಕಳು ಹಲವಾರು ರೀತಿಯ ಕನಸುಗಳನ್ನು ಕಾಣ್ತಾರೆ. ಆ ಕನಸು ಗುರಿಯಾಗಿ, ಆ ಗುರಿ ಶಿಸ್ತು ಮತ್ತು ಪರಿಶ್ರಮದ ಮೂಲಕ ಈಡೇರಿಕೆಯ ಹಾದಿಯಲ್ಲಿ ಹೊರಟರೆ ಕಲ್ಪನೆಗೂ ಮತ್ತು ವಾಸ್ತವಿಕತೆಗೂ ತಾಕಲಾಟ ಇರಲಾರದು. ಅದಿಲ್ಲದೆ ಹೋದರೆ ಮಕ್ಕಳು ಕಲ್ಪನೆ ಮತ್ತು ವಾಸ್ತವಿಕತೆಯ ನಡುವಿನ ಅಂತರವನ್ನು ಅರ್ಥ ಮಾಡಿಕೊಳ್ಳಲಾರದೆ ನಲುಗಿ ಬಿಡಬಹುದು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಪೋಷಕರೊಬ್ಬರು ನೊಂದುಕೊಂಡು ಕೇಳಿದಂಥ ಒಂದು ಪ್ರಶ್ನೆ ಮತ್ತು ಅದಕ್ಕೆ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನೀಡಿದಂಥ ಉತ್ತರ ಇದು ಹದಿಹರೆಯದ ಮಕ್ಕಳನ್ನು ಹೊಂದಿರುವ ಬಹುತೇಕ ತಂದೆ ತಾಯಿಗಳಿಗೆ ಅನ್ವಯಿಸುವಂತಹ ಪ್ರಶ್ನೋತ್ತರ. ಈಗ ಪ್ರಶ್ನೆಯನ್ನು ನಾನು ಓದುತ್ತಾ ಇದ್ದೀನಿ. ನನ್ನ ಮಗಳಿಗೆ ಮೆಡಿಕಲ್ ಓದಬೇಕು ಎನ್ನುವುದು ಅವಳ ಬಾಲ್ಯದ ಕನಸು. ಓದಿನಲ್ಲಿಯೂ ಅವಳು ಜಾಣೆ. ಕಳೆದ ಸಲ ಅವಳಿಗೆ PUCಯಲ್ಲಿ ಒಳ್ಳೆಯ ಮಾರ್ಕ್ಸ್ ಬರಲಿಲ್ಲ. ಅವಳು ಮತ್ತೆ ಪರೀಕ್ಷೆ ತಗೋತೀನಿ ಎಂದು ಹೇಳಿಕೊಂಡು ಮುಂದೆ ಏನೂ ಮಾಡದೇ ಇದ್ದಾಳೆ. ಈಗ ಓದಿನಲ್ಲೂ ಆಸಕ್ತಿ ಇಲ್ಲ. ಒಂದು ಗುರಿಯೇ ಇಲ್ಲದ ಹಾಗೆ ಆಡುತ್ತಿದ್ದಾಳೆ. ಇಷ್ಟು ಜಾಣೆ ಆದವಳು ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾಳೆ ಎನ್ನುವ ಕೊರಗು ನನಗೆ. ನಾವು ಆಪ್ತ ಸಲಹೆಗಾರರ ಬಳಿಯೂ ಕರೆದುಕೊಂಡು ಹೋಗಿದ್ದೆವು. ಎಲ್ಲ ಕೇಳುತ್ತಾಳೆ, ಆದರೆ ಏನೂ ಮಾಡುವುದಿಲ್ಲ. ಈ ಸಮಸ್ಯೆಗೆ ಪರಿಹಾರ ಏನು? ಡಾಕ್ಟರ್ ಶಾಂತಾ ನಾಗರಾಜ್ ಅವರು ನೀಡಿದಂತಹ ಉತ್ತರ ಹೀಗಿದೆ. ನಿಮ್ಮ ಮಗಳು ಮೆಡಿಕಲ್ ಓದುವುದು ಅವಳ ಬಾಲ್ಯದ ಆಸೆಯಾಗಿತ್ತು. ಬಾಲ್ಯದ ಮನಸ್ಸು ವಾಸ್ತವವನ್ನು ಅರಿತಿರುವುದಿಲ್ಲ. ಬಿಳಿ ಕೋಟು ಧರಿಸಿ ಸ್ಟೆಥಾಸ್ಕೋಪು ಹಿಡಿದವರನ್ನು ಬೆರಗುಗಣ್ಣುಗಳಿಂದ ನೋಡಿ ತಾನೂ ಹಾಗಾಗಲೇಬೇಕು ಎಂದು ಭ್ರಮೆಯ ಕನಸು ಕಾಣುವುದು ಬಾಲ್ಯಕ್ಕೆ ಸಹಜ. ಓದಿನಲ್ಲಿ ಜಾಣೆ ಎನ್ನುವುದನ್ನು ನೀವು ಯಾವುದರಿಂದ ಅಳೆಯುತ್ತೀರಿ? ಅಂಕಗಳಿಂದ ತಾನೆ. ಅಂಕಗಳನ್ನು ವಿಷಯ ಅರ್ಥ ಮಾಡಿಕೊಳ್ಳದೆ ಬರೀ ಉರುಹೊಡೆದು ಗಳಿಸಲು ಸಾಧ್ಯವಲ್ಲವೇ? ವೈದ್ಯಶಾಸ್ತ್ರ ಕಲಿಯಬೇಕಾದರೆ PUCಯಲ್ಲಿ ಜೀವಶಾಸ್ತ್ರ ವಿಷಯವನ್ನು ತುಂಬ ಆಸಕ್ತಿಯಿಂದ ಓದಬೇಕಾಗುತ್ತದೆ. ಬಹುಶಃ ಜೀವಶಾಸ್ತ್ರ ನಿಮ್ಮ ಮಗಳಿಗೆ ಅರಗಿಸಿಕೊಳ್ಳಲು ಕಷ್ಟವಾಗಿರಬಹುದು. ಅದನ್ನು ಹೆತ್ತವರು ಮತ್ತು ಅವಳು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ.
ಬಾಲ್ಯದಲ್ಲಿರುವ ಮೆದುಳು ಹದಿವಯಸ್ಸಿಗೆ ಬರುವ ವೇಳೆಗೆ ಹಲವಾರು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುತ್ತಾ ವಿಕಾಸವಾಗುತ್ತಾ ಪ್ರೌಢತ್ವದ ಕಡೆಗೆ ಸಾಗುತ್ತದೆ. 25 ವಯಸ್ಸಿಗೆ ಮೆದುಳಿನ ಬೆಳವಣಿಗೆ ಪೂರ್ಣ ಹಂತವನ್ನು ತಲುಪುತ್ತದೆ. ಜಗತ್ತನ್ನು ಅರ್ಥ ಮಾಡಿಕೊಳ್ಳುವುದೇ ಅಲ್ಲದೆ ತನ್ನದೇ ಆಂತರಿಕ ಶಕ್ತಿಯನ್ನೂ ಅರ್ಥ ಮಾಡಿಕೊಳ್ಳುವ ಸ್ಥಿತಿಗೆ ವ್ಯಕ್ತಿ ತಲುಪಿರುತ್ತಾನೆ. ಈ ಹಂತದಲ್ಲಿ ತೆಗೆದುಕೊಳ್ಳುವ ನಿರ್ಣಯಗಳು ಹೆಚ್ಚು ವಿಚಾರಪೂರ್ಣವಾಗಿರುತ್ತದೆ. ನಿಮ್ಮ ಮಗಳು ಬಾಲ್ಯದಲ್ಲಿ ತೆಗೆದುಕೊಂಡ ನಿರ್ಣಯವನ್ನು ಈಗ ಪೂರೈಸಲಾಗದೆ ಹೆಣಗುತ್ತಿದ್ದಾಳೆ. ನೀವು ಅವಳಿಗೆ ತಿಳಿ ಹೇಳಬೇಕು. ಕಾಲೇಜಿಗೆ ಹೋದವರೆಲ್ಲರೂ ವೈದ್ಯರಾಗಲೇಬೇಕೆನ್ನುವ ನಿಯಮವಿದೆಯೇ? ಅವಳೇ ನಿರ್ಮಿಸಿಕೊಂಡ ಬಲೆಯೊಳಗೆ ಅವಳೇ ಸಿಲುಕಿ ಒದ್ದಾಡುವುದು. ಅದರ ಫಲವಾಗಿ ಕಾಲೇಜು ತಪ್ಪಿಸಿ ವಿದ್ಯೆ ಇಲ್ಲದೆ ಜೀವನವನ್ನು ನಿಸ್ಸಾರ ಮಾಡಿಕೊಳ್ಳುವುದು ಯಾವ ನ್ಯಾಯ? ನೀವು ಅವಳನ್ನು ಆಪ್ತ ಸಲಹೆಗೆ ಕರೆದುಕೊಂಡು ಹೋಗಿದ್ದು ಮೇಲ್ನೋಟಕ್ಕೆ ಸರಿ ಎನಿಸಿದರೂ ಅವಳಿಗೀಗ ಬೇಕಾಗಿರುವುದು ಕೇವಲ ಆಪ್ತ ಸಲಹೆಯಲ್ಲ, ಕೆರಿಯರ್ ಕೌನ್ಸಿಲಿಂಗ್ ಬೇಕಾಗಿದೆ. ಪರಿಣಿತ ಕೆರಿಯರ್ ಕೌನ್ಸಿಲರ್ಸ್ ಮನೋವೈಜ್ಞಾನಿಕ ರೀತಿಯಲ್ಲಿ ಸಿದ್ಧಪಡಿಸಿದ ಪ್ರಶ್ನೆಗಳನ್ನು ಕೊಟ್ಟು ಅವರ ಉತ್ತರದ ರೀತಿ ನೀತಿ ನೋಡಿ ಅವರ ಮೆದುಳು ಯಾವ ಕ್ಷೇತ್ರವನ್ನು ಆರಿಸಿಕೊಂಡರೆ ಮುಂದೆ ಉತ್ತಮ ಕೆರಿಯರ್ ರೂಪಿಸಿಕೊಳ್ಳಲು ಸುಲಭವಾಗುತ್ತದೆ ಎನ್ನುವುದನ್ನು ತಿಳಿಸುತ್ತಾರೆ. ಈಗ ಹಿಂದಿನಂತೆ ಬೆರಳೆಣಿಕೆಯಷ್ಟು ಕ್ಷೇತ್ರಗಳು ಮಾತ್ರ ಇಲ್ಲ. ಬದುಕು ರೂಪಿಸಿಕೊಳ್ಳುವುದಕ್ಕೆ ನೂರಾರು ಕ್ಷೇತ್ರಗಳಿವೆ. ವಿಜ್ಞಾನ, ಕಲೆ, ಸಮಾಜ ಸೇವೆ, ವಾಣಿಜ್ಯ, ಕಂಪ್ಯೂಟರ್ನಲ್ಲಿ ವಿವಿಧ ಕ್ಷೇತ್ರ, ಕೃಷಿ ಒಂದೇ ಎರಡೇ. ಯಾವುದರಲ್ಲಾದರೂ ಪರಿಣಿತಿ ಪಡೆಯಲಿಚ್ಛಿಸಿದರೆ 108 ಕೋರ್ಸಿವೆ. ಮೊದಲು ನಿಮ್ಮ ಮಗಳನ್ನು ಕೆರಿಯರ್ ಕೌನ್ಸಿಲರ್ ಹತ್ತಿರ ಕರೆದುಕೊಂಡು ಹೋಗಿ. ಅವರು ಬರೀ ಮಾತನಾಡುವುದಿಲ್ಲ. ಇವಳ IQ test ಮಾಡಿ ಇವಳ ಮೆದುಳು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಧ್ಯವೆನ್ನುವುದನ್ನು ತಿಳಿಸುತ್ತಾರೆ. ಹದಿಹರೆಯದ ಮಕ್ಕಳನ್ನು ಸಾಕುವ ಹೊಣೆ ಹೊತ್ತ ಹೆತ್ತವರು ಈ ಆಧುನಿಕ ಯುಗದಲ್ಲಿ ನಿಮ್ಮ ಮಕ್ಕಳು ಉತ್ತಮ ಪ್ರಜೆಗಳಾಗಲು ಮತ್ತು ನಿರಾತಂಕವಾದ ಭವಿಷ್ಯವನ್ನು ಕಟ್ಟಿಕೊಳ್ಳಲು ನೀವು ಕೆಲವು ನಡವಳಿಕೆಗಳನ್ನು ತಪ್ಪದೇ ಪಾಲಿಸಬೇಕಾಗುತ್ತದೆ. ಹದಿಹರೆಯದ ಮೆದುಳು ಹಿಂದೆಂದಿಗಿಂತ ಈ ಕಾಲಮಾನದಲ್ಲಿ ಹೆಚ್ಚು ಒತ್ತಡವನ್ನು ಅನುಭವಿಸುತ್ತಿರುವುದು ಮನೋವಿಜ್ಞಾನ ಸಂಶೋಧನೆಗಳಿಂದ ತಿಳಿದುಬಂದಿದೆ. 10ರಿಂದ 15 ವಯಸ್ಸಿನ ಮಕ್ಕಳ ಮೆದುಳಿನ ಭಾವನಾತ್ಮಕ ಮತ್ತು ಕಲಿಕೆಯ ನಿಟ್ಟಿನಲ್ಲಿ ಪ್ರಮುಖವಾಗಿ 4 ಆಯಾಮಗಳಲ್ಲಿ ವಿಕಸಿತವಾಗಿರುತ್ತವೆ. ಈ ಬೆಳವಣಿಗೆಯಲ್ಲಿ ಕೆಲವು ಗೋಚರವಾಗುವಷ್ಟು ಪ್ರಖರವಾಗಿರುತ್ತವೆ, ಕೆಲವು ಮಕ್ಕಳ ಮನದೊಳಗೆ ತುಲನಾತ್ಮಕವಾಗಿ ಸಣ್ಣ ಪುಟ್ಟ ಸಂಘರ್ಷಗಳನ್ನು ತಂದೊಡ್ಡುತ್ತಿರುತ್ತವೆ. ಇಂಥ ಸೂಕ್ಷ್ಮಗಳನ್ನು ಹೆತ್ತವರು ಅಗತ್ಯವಾಗಿ ಗಮನಿಸಬೇಕು. ಹರೆಯದ ಮಕ್ಕಳ ನಡವಳಿಕೆಯಲ್ಲಿ ವ್ಯತ್ಯಾಸವಾದಾಗ ಸಾಮಾನ್ಯವಾಗಿ ಮನೆಯ ಇತರ ಸದಸ್ಯರು ಗೇಲಿ ಮಾಡಿಯೋ ಪ್ರಶ್ನೆ ಮಾಡಿಯೋ ಮಕ್ಕಳನ್ನು ಇನ್ನಷ್ಟು ಗೊಂದಲಕ್ಕೆ ತಳ್ಳುತ್ತಾರೆ.
ಉದಾಹರಣೆಗೆ, 10 ವರ್ಷದವರೆಗೆ ಅಲ್ಪ ಸ್ವಲ್ಪ ಹಠ ಮಾಡುತ್ತಾ ಇದ್ದ ಮಗು 11ನೇ ವಯಸ್ಸಿನಲ್ಲಿ ವಿಪರೀತ ಸಿಟ್ಟನ್ನು ತೋರಿಸುತ್ತಾ ಕೈಗೆ ಸಿಕ್ಕಿದ್ದನ್ನು ಎಸೆದರೆ ತಾಯಿಯೋ ತಂದೆಯೋ ಯಾಕೆ ತಿಕ್ಕಲ್ ಥರ ಆಡ್ತಿ ಅಂತಾನೋ, ಅಥವಾ ಯಾಕೆ ಈ ಥರ ಕೋಪ ನಿನಗೆ, ಹೀಗೆ ಮಾಡಿದರೆ ಒದೆ ಬೀಳುತ್ತೆ ನೋಡು ಎಂದು ಹೆದರಿಸಿಯೇ ಮಗುವಿನ ನಡವಳಿಕೆಯನ್ನು ಸರಿಪಡಿಸಲು ಯತ್ನಿಸುತ್ತಾರೆ. ಮಗು ಭಾವನಾತ್ಮಕವಾಗಿ ಘಾಸಿಗೊಳಗಾಗಿದೆ ಎನ್ನುವ ಅರಿವು ಹೆತ್ತವರಿಗೆ ಅಗತ್ಯವಾಗಿ ಇರಬೇಕು. ಈಗ ಹದಿವಯಸ್ಸಿನ ಮಕ್ಕಳ ವಿಕಸನದ ಬಗ್ಗೆ ಅರಿಯೋಣ. ದೈಹಿಕ ವಿಕಸನ. 10ರಿಂದ 15 ಈ ವಯಸ್ಸಿನಲ್ಲಿ ಮಕ್ಕಳ ದೈಹಿಕ ಬೆಳವಣಿಗೆ ವಿಕಾಸವಾಗುವುದು ಕಣ್ಣಿಗೆ ಗೋಚರವಾಗುತ್ತದೆ. ಅದರ ಜೊತೆಯಲ್ಲಿಯೇ ಮಗುವಿನ ಮನಸ್ಸಿನಲ್ಲಿ ಆಗುವ ಗೊಂದಲಗಳನ್ನು ಹೆತ್ತವರು ಗಮನಿಸಬೇಕು. ಆ ಗೊಂದಲಗಳು ಯಾವ್ಯಾವುವು? ಮೊದಲನೆಯ ಗೊಂದಲ ದೇಹದ ಎತ್ತರ. ಕೆಲವು ಮಕ್ಕಳು ಬೇಗ ಅತಿ ಎತ್ತರವಾಗುತ್ತಾರೆ. ಹಾಗೆ ಬೆಳೆದಿರುವುದನ್ನು ಅವರೇ ವಿಸ್ಮಯದಿಂದ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವ ಹೊತ್ತಿನಲ್ಲೇ ಮನೆಯ ಸದಸ್ಯರು ಅಥವಾ ಶಾಲೆಯ ಸ್ನೇಹಿತರು ಏನಿದು ಗಣೆ ಮರದ ಹಾಗೆ ಇಷ್ಟುದ್ದಾಗಿದ್ದಿ ಎಂದೋ, ಅಥವಾ ಇವನ್ ನೋಡ್ರೋ ಅಮಿತಾಬ್ ಬಚ್ಚನ್ ಥರ ಲಂಬು ಆಗಿದ್ದಾನೆ, ಏನೇ ಇದು ಇಷ್ಟುದ್ದ ಬೆಳೆದ್ಬಿಟ್ಟಿದ್ದಿ, ತೆಂಗಿನಕಾಯಿ ಕೈಲೇ ಕಿತ್ಬಿಡ್ತೀಯಾ ಅಂತಾನೋ ಗೇಲಿ ಮಾಡಿದರೆ ಮಕ್ಕಳಿಗೆ ತಾವು ಬೆಳೆದ ಎತ್ತರವನ್ನು ಹೆಮ್ಮೆ ಪಡಬೇಕೋ ಅಥವಾ ಅದಕ್ಕಾಗಿ ಪರಿತಪಿಸಬೇಕೋ ತಿಳಿಯದ ಗೊಂದಲದ ಭಾವ ಕಾಡುತ್ತದೆ. ಇದೇ ರೀತಿ ಕುಳ್ಳಗಿರುವವರು, ಕಪ್ಪಗಿರುವವರು, ತುಂಬ ಸಣ್ಣಗಿರುವವರು, ವಯಸ್ಸಿಗೆ ಮೀರಿ ದಪ್ಪಗಾದವರು, ಸುಂದರ ಮುಖದವರು, ಅಷ್ಟೇನು ಸುಂದರವಲ್ಲದವರು ಮತ್ತು ಸ್ವಲ್ಪ ಕುರೂಪವೆನಿಸುವವರು, ಸ್ತನಗಳು ಮತ್ತು ಗಡ್ಡ ಮೀಸೆಗಳು ಬಂದವರು ಮತ್ತು ಸರಿಯಾಗಿ ಬಾರದವರು, ಮೊಡವೆ ಬಂದವರು, ಗಂಡು ಮಕ್ಕಳ ಗಂಟಲು ಒಡೆದು ಪುರುಷ ಧ್ವನಿ ಪಡೆದವರು, ಅದಾಗಲೇ ಹೆಣ್ಣು ಧ್ವನಿಯೇ ಉಳಿದು ಬಿಟ್ಟವರು, ಹೀಗೆ ಈ ಪಟ್ಟಿ ಬೆಳೆಯುತ್ತಾ ಹೋಗುತ್ತದೆ. ಮುಖ್ಯವಾಗಿ ಈ ಹಂತದಲ್ಲಿ ಹೆತ್ತವರು ತಮ್ಮ ಮಗುವಿನ ದೈಹಿಕ ಬೆಳವಣಿಗೆಯನ್ನು ಗಮನಿಸಿ, ಅದರಲ್ಲಿ ಏನಾದರೂ ನ್ಯೂನತೆ ಇದ್ದಲ್ಲಿ ಅದನ್ನೂ ಗಮನಿಸಿ, ಎಲ್ಲರೂ ಎಲ್ಲ ರೀತಿಯಲ್ಲೂ ಪರಿಪೂರ್ಣರಾಗಲು ಸಾಧ್ಯವಿಲ್ಲ ಎನ್ನುವ ಸತ್ಯವನ್ನು ತಿಳಿಸಿ ತಮ್ಮ ಕಾಯವನ್ನು ತಾವೇ ಮೆಚ್ಚುವ ಆತ್ಮವಿಶ್ವಾಸವನ್ನು ಬೆಳೆಸಬೇಕು. ಇಲ್ಲಿ ಎರಡು ಸಂದೇಶಗಳು ಮಗುವಿನ ಮನದಲ್ಲಿ ಚೆನ್ನಾಗಿ ನಾಟಿಸಬೇಕು. ಅವು ಮುಂದೆ ಅವರ ವ್ಯಕ್ತಿತ್ವದ ಬೆಳವಣಿಗೆಗೆ ಅತ್ಯವಶ್ಯಕ. ಹಾಗಾದರೆ ಮಕ್ಕಳ ಮನಸ್ಸಿನಲ್ಲಿ ನಾಟಿಸಲೇಬೇಕಾದಂಥ ವಿಷಯ ಯಾವುದು?
ಶರೀರದ ಸೌಂದರ್ಯ ವಂಶವಾಹಿನಿಯಿಂದಲೂ ಮತ್ತು ಪ್ರಕೃತಿಯ ಸೃಷ್ಟಿಯಿಂದಲೂ ಬರತಕ್ಕದ್ದು. ಸೌಂದರ್ಯವನ್ನು ಅಳೆಯುವುದಕ್ಕೆ ಯಾವ ಸ್ಕೇಲೂ ಇಲ್ಲ. ಅವರವರ ದೃಷ್ಟಿಯಂತೆ ಸೌಂದರ್ಯ ಕಾಣಿಸುತ್ತದೆ. ದೇಹದ ಸೌಂದರ್ಯಕ್ಕಿಂತ ದೇಹದ ಆರೋಗ್ಯ ಮುಖ್ಯ. ಎರಡನೆಯದು, ದೇಹಕ್ಕಿಂತಲೂ ಮನಸ್ಸು ಸುಂದರವಾಗಿರಬೇಕು. ಅದನ್ನು ಸುಂದರವಾಗಿಟ್ಟುಕೊಳ್ಳುವುದು ನಮ್ಮ ಕೈಯಲ್ಲಿಯೇ ಇದೆ. ಎಲ್ಲರನ್ನೂ ಮುಕ್ತ ಮನಸ್ಸಿನಿಂದ ಪ್ರೀತಿಸುವುದು, ಎಲ್ಲರ ಸ್ವಭಾವದಲ್ಲೂ ಒಳ್ಳೆಯದನ್ನೇ ಗಮನಿಸುವುದು, ಉದಾತ್ತ ಚಿಂತನೆಗಳನ್ನು ಬೆಳೆಸಿಕೊಳ್ಳುವುದು, ಸದಾ ಪರರಿಗೆ ಸಹಾಯ ಮಾಡುವ ಗುಣವನ್ನು ಬೆಳೆಸಿಕೊಳ್ಳುವುದು, ನಮಗೆ ನೋವು ಮಾಡಿದವರನ್ನು ಕ್ಷಮಿಸುವ ಗುಣವಿರಲಿ. ನಾವು ಒಳ್ಳೆಯವರಾಗಿದ್ದರೆ ಜಗತ್ತು ನಮಗೆ ಒಳಿತನ್ನೇ ಮಾಡುತ್ತದೆ ಎನ್ನುವ ಸತ್ಯ ತಿಳಿಸುವುದು. ಮನಸ್ಸು ಸುಂದರವಾಗಿದ್ದರೆ ಮುಖವು ಸುಂದರವಾಗಿಯೇ ಇರುತ್ತದೆ. 10 ವರ್ಷಗಳವರೆಗೆ ಮಕ್ಕಳ ಮನಸ್ಸು ಮುಗ್ಧವಾಗಿಯೇ ಇರುತ್ತದೆ. ಮುಂದೆ ಬೆಳೆದಂತೆ ಅವರಲ್ಲಿ ನೆಗೆಟಿವ್ ಭಾವಗಳು ಬೆಳೆಯುತ್ತಾ ಹೋಗುತ್ತವೆ. ಆ ಮುಗ್ಧತೆಗೂ ನೆಗೆಟಿವ್ ಭಾವಕ್ಕೂ ಮನದೊಳಗೆ ಸಂಘರ್ಷಗಳು ನಡೆಯುತ್ತದೆ. ಮಕ್ಕಳ ಭಾಷಾ ಪ್ರೌಢಿಮೆ ಇನ್ನೂ ಬೆಳೆಯದಿರುವ ಕಾರಣ ತಮ್ಮ ತೊಳಲಾಟವನ್ನು ಅವರು ಹೇಳಿಕೊಳ್ಳಲಾರರು. ಅದಕ್ಕೆ ಅವರು ಕೋಪ, ಅಳು, ಹಠ ಮುಂತಾದ ನಡವಳಿಕೆಗಳನ್ನು ಪ್ರಕಟಪಡಿಸುತ್ತಾರೆ. ಹೆತ್ತವರು ಮುನಿದು ಮಕ್ಕಳನ್ನು ಶಿಕ್ಷಿಸುವ ಬದಲು ಅವರ ಮನದ ಗೊಂದಲವನ್ನು ಅರ್ಥ ಮಾಡಿಕೊಂಡು ಅವರಿಗೆ ನೆಮ್ಮದಿಯನ್ನು, ಭರವಸೆಯನ್ನು ಒಟ್ಟಿಗೆ ಕೊಡಬಹುದು. ನನ್ನ ಸಂಕಷ್ಟಗಳಿಗೆ ನಮ್ಮಪ್ಪ ಅಮ್ಮನ ಸಹಾಯ ಸದಾ ಇರುತ್ತದೆ ಎನ್ನುವ ಭಾವ ಮಕ್ಕಳಲ್ಲಿ ಬೆಳೆಸಬೇಕಾಗಿರುವುದು ಅತ್ಯವಶ್ಯಕ. ಹದಿಹರೆಯದ ಮಕ್ಕಳನ್ನು ಹೊಂದಿರುವ ಪಾಲಕರಿಗೆ ಮಾರ್ಗದರ್ಶನ ನೀಡುವಂಥ ಇಂತಹ ಸಲಹೆಗಳು ಜೀವನದ ಗುಣಮಟ್ಟ ಹೆಚ್ಚಿಸುವಲ್ಲಿ ನೆರವಾಗಲಿ ಎನ್ನುವುದು ಭರವಸೆಯ ಆಶಯವಾಗಿದೆ. ಭರವಸೆಯನ್ನು ಇನ್ನಷ್ಟು ಜನರಿಗೆ ತಲುಪಿಸುವುದಕ್ಕೆ, ಭರವಸೆಯ ಕುಟುಂಬವನ್ನು ವಿಸ್ತರಿಸುವುದಕ್ಕೆ ದಯವಿಟ್ಟು ನಮ್ಮೊಂದಿಗೆ ಕೈಜೋಡಿಸಿ, ಸಹಕರಿಸಿ, ವಿಡಿಯೋಗಳನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕಮೆಂಟ್ಗಳನ್ನು ಹೇಳೋದಕ್ಕೆ ಮರಿಬೇಡಿ. ಧನ್ಯವಾದಗಳು.